ನಾವು ನಿನ್ನೆ ನಡೆದಂತಹ ಈ ಕಾಲ್ತುಳಿತದ ದುರಂತಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಟೀಕೆಗಳು, ವಿಮರ್ಶೆಗಳು ಈಗ ಆಲ್ರೆಡಿ ಆರಂಭ ಆಗಿದೆ. ಇದರ ಬೆನ್ನಲ್ಲೇ ಇದನ್ನ ಆಯೋಜನೆ ಮಾಡಿದ್ರಲ್ಲ, ಇದರ ವಿರುದ್ಧ ಆರೋಪಗಳು ಕೇಳಿ ಬರ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣ, ರಾಜ್ಯ ಸರ್ಕಾರದ ವಿರುದ್ಧ ಹೈಕಮಾಂಡ್ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. 2 ವರ್ಷ ಪೂರ್ಣ ಬೆನ್ನಲ್ಲೇ ಸರ್ಕಾರಕ್ಕೆ ಡ್ಯಾಮೇಜ್ ಮೇಲೆ ಡ್ಯಾಮೇಜ್ ಆಗ್ತಾ ಇದೆ. ಇವರು 2 ವರ್ಷದ ಸೆಲೆಬ್ರೇಷನ್ ಬಹಳ ಅದ್ದೂರಿಯಾಗಿ ಮಾಡಿದ್ರು ರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದೆ ಈ ಒಂದು ಪ್ರಕರಣ. ಈಗ ಏನಾಗ್ತಾ ಇದೆ ರಾಜ್ಯದಲ್ಲಿ ಅಂತ ವರಿಷ್ಠರು ಗರಂ ಆಗಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಅವರು, ನಿಮ್ಮ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು? ಕ್ರೌಡ್ ಎಷ್ಟರ ಮಟ್ಟಿಗೆ ಸೇರುತ್ತೆ ಅನ್ನೋ ಕಿಂಚಿತ್ತು ಮಾಹಿತಿ ನಿಮಗಿರ್ಲಿಲ್ವಾ? ಭದ್ರತೆ ವಿಚಾರದಲ್ಲಿ ಪೊಲೀಸರು ಫೇಲ್ ಆಗಿದ್ದು ಯಾಕೆ? ಕ್ರೆಡಿಟ್ ಪಾಲಿಟಿಕ್ಸ್ ಮಾಡೋಕ್ ಹೋಗಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡಿದೀರಾ ನೀವು ಅಂತ ಗರಂ ಆಗಿದಾರಂತೆ. ದುರ್ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕಾಂಗ್ರೆಸ್ ಹೈಕಮಾಂಡ್ ಕೇಳಿದೆ. ಸಿಎಂ ಡಿಸಿಎಂ ರಿಂದ ಸಂಪೂರ್ಣ ಮಾಹಿತಿಯನ್ನ ವರಿಷ್ಠರು ಕೇಳಿದ್ದಾರೆ. ಇದೀಗ ಪಹಲ್ಗಾಮ್ನಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂದ್ರಲ್ಲ, ಇದೇನು ಹಂಗಾದ್ರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಾಡ್ಲೇಬೇಕಾಗತ್ತೆ, ಸಂಬಂಧವನ್ನ ಹೊಂದಿಸ್ಲೇ ಅಂದ್ರೆ ಅಲ್ಲಿಗೂ ಇಲ್ಲಿಗೂ ಸಂಬಂಧ ಕಲ್ಪಿಸ್ಲೇಬೇಕಾಗತ್ತೆ. ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ವಾ ಇದು? ಇಂಟೆಲಿಜೆನ್ಸ್ಗೆ ಗೊತ್ತಿರ್ಲಿಲ್ವಾ? ಅಷ್ಟೊಂದು ಆತುರ ಆತುರ ಏನಿತ್ತು? ನಿನ್ನೆ ಕಪ್ ಗೆದ್ದಿದ್ದಾರೆ ಮಧ್ಯರಾತ್ರಿ, ಇವತ್ತೇ ನಾವು ಸೆಲೆಬ್ರೇಷನ್ ಮಾಡ್ಬೇಕು ಅನ್ನೋ ಆತುರ ಏನಿತ್ತು? ಪೊಲೀಸರು ಹೇಳಿದ್ರಂತೆ, ನೋ, ನಮ್ಮಲ್ಲಿ ಬೇಕಾದಷ್ಟು ಫೆಸಿಲಿಟೀಸ್ ಇಲ್ಲ, ಸಿಬ್ಬಂದಿಯ ಕೊರತೆ ಇದೆ, ಸ್ವಲ್ಪ ಟೈಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ, ಬೆಗ್ ಮಾಡಿದ್ದಾರೆ ಪೊಲೀಸರು. ಅದೆಲ್ಲ ಸಾಧ್ಯ ಇಲ್ಲ, ಕ್ರೆಡಿಟ್ ಪಾಲಿಟಿಕ್ಸ್ ಬೇಕಲ್ಲ. ಇದ್ರ ಕ್ರೆಡಿಟ್ ನ ತಗೊಳಕ್ ಹೋಗಿದ್ದಾರೆ, ತಗೊಳ್ಳಿ, ಈ ಕ್ರೆಡಿಟು ನೀವು ತಗೋಬೇಕು. ಈ ಸಾವಿಗೆ ಹೊಣೆ ಯಾರು? ಈ ಕ್ರೆಡಿಟು ನೀವು ತಗೊಳಕ್ ರೆಡಿ ಇರ್ಬೇಕು.